BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಈ ರಾಜ್ಯದಲ್ಲಿ ನುಡಿದಂತೆ ನಡತಕ್ಕಂತ ಶಕ್ತಿ, ತಾಕತ್ತು ಯಾವ್ದಾರೊಬ್ಬ ನಾಯಕನಿಗೆ ಇದ್ದಿದ್ದೇ ಆಗಿದ್ರೆ ಅದು ಸನ್ಮಾನ ಯಡಿಯೂರಪ್ಪವ್ರಿಗಿತ್ತೇ ವಿನ ಇನ್ ಯಾವುದೇ ಪಕ್ಷದ ನಾಯಕರಿಗೆ ಇರ್ಲಿಲ್ಲ. ಆ ಸನ್ಮಾನ ಬಿ ಎಸ್ ಯಡಿಯೂರಪ್ಪರನ್ನು ಕೂಡ ನಾನು ನೋಡಿದ್ದೇನೆ. ನಲವತ್ತು ಐವತ್ತು ವರ್ಷಗಳ ಕಾಲ ಒಂದು ತಪಸ್ಸಿನ ರೀತಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿನ ಕಟ್ಟುವಂತ ಕೆಲಸ ಮಾಡಿದ್ದಾರೆ. ರಾಜ್ಯದಲ್ಲಿ ರೈತರು ಎಲ್ಲಿ ಕಣ್ಣೀರಾಗ್ತಾ ಇದ್ರು ಅಲ್ಲಿ ಸನ್ಮಾನ ಯಡಿಯೂರಪ್ಪರು ಹೋಗ್ತಾ ಇದ್ರು. ರಾಜ್ಯದಲ್ಲಿ ಎಲ್ಲಿ ಪರಿಷ್ಠ ಪರಿಷ್ಠ ಜಾತಿ, ಪರಿಷ್ಠ ಪಂಗಡ, ನಮ್ಮ ಹಿಂದುಳಿದ ವರ್ಗಗಳು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ರೆ ಯಡಿಯೂರಪ್ಪರು ಕೂಡ ಅಲ್ಲಿ ಹೋಗಿ ಹೋರಾಟವನ್ನ ಮಾಡ್ತಾ ಇದ್ರು. ನಲ್ವತ್ತು ನಲ್ವತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ಹೋರಾಟವನ್ನ ಮಾಡಿದಂತ ಯಡಿಯೂರಪ್ಪನವರು ನಿಮ್ಮೆಲ್ಲರ ಸಹಕಾರದಿಂದ, ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಒಂದು ಆಶೀರ್ವಾದದಿಂದ ರಾಜ್ಯದಲ್ಲಿ ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾದಾಗ ಸರ್ವರಿಗೂ ಸಮಪಾಲು, ಸಮಬಾಳು, ಸಾಮಾಜಿಕ ನ್ಯಾಯ ಅಂತೇಳಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮಾಜ, ಎಲ್ಲ ವರ್ಗದ ಜನರಿಗೆ ನ್ಯಾಯ ಕೊಡುವಂತ ಕೆಲಸ ಯಾರು ಮಾಡಿದ್ರೆ ನಿಮ್ಮ ಯಡಿಯೂರಪ್ಪನವರು ಮಾಡಿದ್ದಾರೆ. ಈ ರಾಜ್ಯದಲ್ಲಿ ನುಡಿದಂತೆ ನಡತಕ್ಕಂತ ಶಕ್ತಿ, ತಾಕತ್ತು ಯಾವ್ದಾರೊಬ್ಬ ನಾಯಕನಿಗೆ ಇದ್ದಿದ್ದೇ ಆಗಿದ್ರೆ ಅದು ಸನ್ಮಾನ ಯಡಿಯೂರಪ್ಪವ್ರಿಗಿತ್ತೇ ವಿನ ಇನ್ ಯಾವುದೇ ಪಕ್ಷದ ನಾಯಕರಿಗೆ ಇರ್ಲಿಲ್ಲ. ಆ ಕಾರಣಕ್ಕಾಗೇನೆ ಇವತ್ತು ಯಡಿಯೂರಪ್ಪನವ್ರು ಯಾವುದೇ ಒಂದು ರಾಜಕೀಯ ಸ್ಥಾನಮಾನ ಇಲ್ಲದೆ ಹೋದ್ರು ಸಹ ರಾಜ್ಯದ ಆರೂವರೆ ಕೋಟಿ ಕನ್ನಡಿಗರು ತಮ್ಮ ಹೃದಯದಲ್ಲಿ ಒಂದು ಶಾಶ್ವತ ಸ್ಥಾನವನ್ನು ಇವತ್ತು ಯಡಿಯೂರಪ್ಪನವರಿಗೆ ಕೊಟ್ಟಿದ್ದಾರೆ. ಅಂತ ಯಡಿಯೂರಪ್ಪನವರು, ಅನಂತಕುಮಾರ್ ಅವರು, ತಂಗ ಅವರು, ವಿ ಎಸ್ ಆಚಾರ್ಯ ಅವರು, ಅನೇಕ ಹಿರಿಯರ ತಪಸ್ಸಿನಿಂದ ಇವತ್ತು ಕಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತೊಮ್ಮೆ ರಾಜ್ಯದಲ್ಲಿ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಮಾಡಬೇಕಾಗಿದೆ.